Madhava Jaya Kunja Bihari Jaya Radha Madhava Jaya Kunja Bihari Jaya Radha Madhava Jaya Kunja Bihari Jaya Radha Madhava Jaya Kunja Bihari Jaya Gopi Janavallabha Jaya Girivaradhari Jaya Girivaradhari Jaya Gopi Janavallabha Jaya Girivaradhari Jaya Girivaradhari Yashodanandana Vraja Janaranjana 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 Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama.
Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare
Harinam ಸಂಕೀರ್ತನೆ की अनंत कोटि वैष्णव की ग्रंथराज श्रीमद् भगवद गीता की Shrimad Bhagavatam की जय।
Jai Jai. Jai. Jai.
गौर प्रेमानंदी।
Jai ಬೋಲ್.
हरे कृष्ण।
ಹರೇ ಕೃಷ್ಣ.
ಕಲಿಯುಗೆ ನಾಮರೂಪೇಣ ಕೃಷ್ಣ ಅವತಾರ. ಕಲಿಯುಗೆ ನಾಮರೂಪೇಣ ಕೃಷ್ಣ ಅವತಾರ.
ನಾಮರೂಪೇಣ ಕೃಷ್ಣ
ತುಂಬಾ ಜನ ಈ ಪ್ರಶ್ನೆ ಎಲ್ಲರಿಗೂ ಇದ್ದೇ ಇರ್ತದೆ. ಭಗವಂತನ ನೋಡಿದ್ದೀರಾ, ನೋಡ್ಬಹುದಾ, ಇಲ್ಲ ಅವ್ರೇನಾದ್ರು ಕಾಣಿಸ್ತಾರ? ಯಾರು?
ಭಗವಂತ.
ದೇವರು ಭಗವಂತ. ಇಲ್ಲ ನೀವು ನೋಡಿದ್ದೀರಾ, ಇದ್ದಾರ ಅವರು? ಇದೆಲ್ಲ ಪ್ರಶ್ನೆ ಬರ್ತದೆ ಹಲವಾರು ಜನಕ್ಕೆ, ಅಲ್ವಾ? ಆದ್ರೆ ಶ್ರೀಮದ್ ಭಾಗವತದಲ್ಲಿ ಹೇಳ್ತಾರೆ, ಈ ಕಲಿಯುಗದಲ್ಲಿ ಭಗವಂತನ ನೋಡೋಕ್ಕಾಗಲ್ಲ, ಆದ್ರೆ ಅವ್ರ ಅನುಭವ ಇರ್ತದೆ.
ಕೇಳ್ಬೋದು.
ಹಾಗಾದ್ರೆ ಏನಂತಂದ್ರೆ ಅವ್ರು ಇದ್ದಾರ ಅಂತ ನಂಬಬಹುದು, ಅವರು ಅವ್ರ ನಾಮದಲ್ಲೇ ಇರೋದು. ನೋಡಿ, ಕಾಣಿಸೋದು ಕಾಣಿಸದೇ ಇರೋದು ಎರಡಿದೆ ಪ್ರಪಂಚದಲ್ಲಿ.
ಕಾಣಿಸ್ತಿರ ಇರೋದನ್ನು ಕೂಡ ಒಪ್ಕೋಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಗಾಳಿ ಕಾಣಿಸಲ್ಲ, ಅದನ್ನ ಒಪ್ಕೋಬೇಕಾಗ್ತದೆ. ನಮ್ಮ ಶರೀರದ ಮೇಲೆ ಅದು ಬರುವಾಗ ಸ್ಪರ್ಶದಿಂದ ನಮ್ಗೆ ಏನಿದೆ, ಗಾಳಿ ಇದೆ, ಅದೇ ಅಲ್ವಾ? ನಾವು ಆಹಾರ ತಿಂತೀವಿ, ಆ ತಿಂದಿದ್ರೆ ಆಹಾರದಿಂದ ನಮ್ಗೆಲ್ಲಾ ಪೋಷಕ ಅದೇ ನಮ್ಗೆ ಶರೀರಕ್ಕೆ ಸಿಗ್ತದೆ ಅಂತ ಗೊತ್ತು, ಒಳಗಡೆ ನಮ್ಗೆಲ್ಲ ಆಗ್ತದೆ ಅಂತ ಗೊತ್ತು, ಅದು ನಂಬ್ತೀವಿ ಅಷ್ಟೇ, ಅದು ನೋಡಲ್ಲ. ನಾವು ನೋಡ್ತೀವ? ಮತ್ತೆ ನೋಡಿದ್ರೆ ಅಂದ್ರೆ ಒಪ್ಕೋಬೇಕಲ್ಲ. ಸೊ ನೋಡೋದು ಮಾತ್ರ ಇಲ್ಲ. ಕೆಲವು ಜಾಗದಲ್ಲಿ ಹೇಳ್ತಾರೆ, ಏನ್ ನಿಮ್ಗೆ ಎವಿಡೆನ್ಸ್ ತೋರಿಸಿ, ಎವಿಡೆನ್ಸ್ ಅಂತ ಗೊತ್ತಲ್ಲ, ಏನ್ ಪ್ರಮಾಣ ಇದೆ ತೋರಿಸಿ ತೋರಿಸಿ, ಸಾಕ್ಷಿ ಇದೆ ತೋರಿಸಿ, ಸಾಕ್ಷಿ ಇಲ್ದಿರೋದು ಕೂಡ ಒಪ್ಕೋಬೇಕಾಗ್ತದೆ. ನಿಮ್ಗೆ ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್, ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಒಂದು ತಾಯಿ ನಿನ್ನ ತಂದೆ ಇವರೇ ಅಂತ ಹೇಳ್ತಾರೆ. ಸೊ ಆ ಮಗು ಯಾವಾಗಲೂ ಇವರೇ ನನ್ನ ತಂದೆ ಅಂತ ಏನಾದ್ರು ಸಾಕ್ಷಿ ಕೇಳ್ತಾರೆ?
ಇಲ್ಲ.
ನಿಮ್ಗೆ ಅರ್ಥ ಆಯ್ತಾ? ಕೆಲವು ಮೂರ್ಖರು ಹೇಳ್ತಾರೆ, ದೇವರು ಇದ್ದಾರ ಅಂತ ನಾವ್ ಹೆಂಗ ನಂಬೋದು, ತೋರಿಸಿ ತೋರಿಸಿ ನೋಡೋಣ ಅಂತ. ಅವ್ರ ತಾಯಿ ಹತ್ರ ಅವ್ರ ತಾಯಿ ಹೇಳಿರ್ತಾರೆ, ನಿಮ್ ತಂದೆ ಇವ್ರು ಅಂತ ಹೇಳಿ. ಆ ಮಗು ಯಾವಾಗ್ಲೂ ತಾಯಿ ಹತ್ರ ಕೇಳಲ್ಲ, ಇವರೇನೆ ನನ್ನ ತಂದೆ ಅನ್ನೋದು ಏನ್ ಸಾಕ್ಷಿ ಅಂತ. ಹೌದೇ ಅಲ್ವಾ?
ಹ್ಮ್.
ಒಪ್ಕೋತದೆ. ತಾಯಿ ಏನ್ ಹೇಳಿದ್ರು ಇವ್ರ ತಂದೆ ಅಷ್ಟೇ ತಂದೆ ಅಷ್ಟೇ. ಅದೇ ತರ ತಾಯಿ ಅನ್ನೋದು ಭಗವದ್ಗೀತೆ. ಇದನ್ನ ಹೇಳ್ತಾರೆ ನಿಮ್ ತಂದೆ ಇವ್ರು ಅಂತ. ಯಾರು? ಕೃಷ್ಣ. ಒಪ್ಕೋಬೇಕಷ್ಟೇ. ಆವಾಗ ಮಗು ಪದ್ಧತಿಯನ್ನು ತಂದೆ ಏನ್ ಹೇಳ್ತಾರೋ ಅದನ್ನ ಕೇಳು. ಆ ತಂದೆ ಹೇಳ್ತಾರೆ ಭಗವದ್ಗೀತೆಯಲ್ಲಿ, ಭಗವದ್ಗೀತೆ ಅಂದ್ರೆ ಭಗವಂತ ಹಾಡಿರೋ ಹಾಡು. ಭಗವಂತ ಅಂದ್ರೆ ಭಗವಂತ, ಗೀತೆ ಅಂದ್ರೆ ಅವ್ರು ಹಾಡಿರೋ ಹಾಡು. ಯಾರೊಬ್ರು ಈ ಹಾಡನ್ನು ಕೇಳ್ತಾರೋ ಈ ಭೌತಿಕ ಬಂಧನದಿಂದ ಬಿಡುಗಡೆ ಆಗ್ತದೆ.
ವಿಮುಕ್ತಿ.
ಈ ಹಾಡನ್ನು ಬಿಟ್ಟು ಬೇರೆ ಹಾಡುಗಳು ಕೇಳಿದ್ರೆ ಭೌತಿಕ ಬಂಧನದಲ್ಲಿ ಸಿಕ್ಕಾಕೊಂತಾರೆ. ಇಲ್ಲಾಂದ್ರೆ ಬೇರೆ ಇದನ್ನು ಬಿಟ್ಟು ಬೇರೆ ಎಷ್ಟು ಹಾಡುಗಳಿದೆಯೋ ಆ ಹಾಡೆಲ್ಲ ಕೇಳಿದವರು ಹಾಡ್ದವರು ಅದೆಲ್ಲಾರು ಭೌತಿಕ ಬಂಧನದಲ್ಲಿ ಸಿಕ್ಕಾಕೊಂಡಿರೋರು. ಆದ್ರೆ ಇದನ್ನೇ ಕೇಳ್ತಾ ಕೇಳ್ತಾ ಭೌತಿಕ ಬಂಧನದಿಂದ ಬಿಡುಗಡೆ ಆಗ್ತದೆ.
ವಿಮುಕ್ತಿ.
ಅದಕ್ಕೆ ಹರಿಕತೆ ಕೃಷ್ಣ ಕಥಾ ಅಂತಾರೆ. ಯಾರೊಬ್ರು ಹರಿಕತೆ ಕೃಷ್ಣ ಕಥಾ ಎಂದು ಗುರುಗಳ ಹತ್ರ ಕೇಳ್ತಾ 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 ಭಗವಂತನ ಮೇಲೆ ನಂಬಿಕೆ ವಿಶ್ವಾಸ ಬರೋದು. ಭಗವಂತನ ನೋಡಿದ್ರೆ ನಂಬಿಕೆ ವಿಶ್ವಾಸ ಏನ್ ಬರಲ್ಲ. ಹರಿಕತೆಯಿಂದಲೇ ನಿಮ್ಗೆ ಭಗವಂತನ ಮೇಲೆ ವಿಶ್ವಾಸ ನಂಬಿಕೆ ಬರೋದು. ನಿಮ್ಗೆ ಅರ್ಥ ಆಯ್ತಾ? ಭಗವಂತನ ನೋಡಿದ್ರೆ ಏನು ಅವ್ರು ಹಾಕೊಂಡಿರೋ ಅಲಂಕಾರ ಇಲ್ಲ ವಜ್ರ ವೈಡೂರ್ಯ ಏನೇನು ಹಾಕೊಂಡಿರ್ತಾರೆ, ಚಿನ್ನ ಇಲ್ದ ಕಾಣಿಸ್ತದೆ ಅಷ್ಟೇ. ಕಾರಣ ಏನು? ಭಗವಂತ ನೋಡುವಷ್ಟೇ ಕೆಪಾಸಿಟಿ ನಮ್ ಕಣ್ಣಿಗಿರಲ್ಲ. ಇದು ಕೂಡ ಈ ಭಗವಂತನ ನೋಡೋಕೆ ನಮ್ ಕಣ್ಣಿಗಿದೆ ಇಲ್ಲ, ಈ ಕಣ್ಣಿನಿಂದ ನಾವು ಭಗವಂತನ ನೋಡೋಕ್ಕಾಗಲ್ಲ. ಆಧ್ಯಾತ್ಮಿಕ ಕಣ್ಣಿದ್ರೆ ಮಾತ್ರನೇ ಭಗವಂತ ನೋಡೋಕ್ಕಾಗಲ್ಲ. ಇವಾಗ ನಮ್ಗೆಲ್ಲ ಇದೆಯಲ್ಲ ಕಣ್ಣು, ಇದು ರಿಯಲ್ ಕಣ್ಣಲ್ಲ, ಇದೆಲ್ಲ ಕುರುಡು ಕಣ್ಣು. ಏನ್ ಕಣ್ಣಿಗೆ?
ಕುರುಡು.
ಕುರುಡು ಕಣ್ಣು. ಈ ಕುರುಡು ಕಣ್ಣಿಂದ ಭಗವಂತನ ನೋಡೋಕ್ ಸಾಧ್ಯವೇ ಇಲ್ಲ. ಕುರುಡು ಕಣ್ಣಂದ್ರೆ ಏನು? ಏನ್ ನೋಡಿದ್ರೆ ಅನುಭವಿಸ್ಬೇಕು, ಪಡಿಬೇಕು, ನಮಗಾಗಿರ್ಬೇಕು. ಇಂಥದಕ್ಕೆ ಅವ್ರು ಸಿಕ್ಕಲ್ಲ. ಯಾರು ಸಿಕ್ಕಲ್ಲ?
ಭಗವಂತ.
ಇಂಥ ಕಣ್ಣಿಗೆ ಅವ್ರು ಸಿಕ್ಕಲ್ಲ.
ಇನ್ನೂ ಹೇಳ್ಬೇಕಂದ್ರೆ ಈ ಕಣ್ಣು ಹೆಂಗ ಕುರುಡು ಕಣ್ಣು ಅಂತಾರೆ, ಬೆಳಗ್ಗೆ ಸೂರ್ಯನ ಸಹಾಯದಿಂದ ಕತ್ತಲಿನಲ್ಲಿ ಸಣ್ಣ ಚಂದ್ರ ಇಲ್ಲಾಂದ್ರೆ ವಿದ್ಯುತ್ ಪವರ್, ಈ ಸಹಾಯದಿಂದಲೇ ಈ ಕಣ್ಣು ಕಾಣಿಸ್ತಾ ಇದೆ. ಈ ಮೂರು ಸಹಾಯದಿಂದ ನೀವು ಕಣ್ಣಿನ ಕಾಣಿಸ್ತಾರೆ, ಅಂತ ಕಣ್ಣಿಗೆ ಅವ್ರು ಕಾಣಿಸ್ತಾರೆ. ಯಾರು ಕಾಣಿಸ್ತಾರೆ?
ಭಗವಾನ್.
ಅಂತ ಕಣ್ಣು ಯಾರ್ದಾರ ಇದೆಯಾ ಇಲ್ಲಿ? ಇದೆಯಾ ಹೇಳಿ?
ಇಲ್ಲ ಸ್ವಾಮಿ.
I specialist ಅಂತ ಹಾಕೋತಾರೆ ಪಕ್ಕದಲ್ಲಿ, ಆದ್ರೆ ನಮಗ್ ಮುಂಚೆ ಅವರೇ ಕನ್ನಡಕ ಹಾಕೊಂಡಿರ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಡಾಕ್ಟರ್ ಹತ್ರ ಹೋಗ್ತೀರಿ, ಅಲ್ಲಿ ಕಣ್ ಡಾಕ್ಟರ್ ಹತ್ರ, ಅವ್ರ I specialist ಅಂತ ಬರ್ಕೊಂಡಿರ್ತಾರೆ, written U S C written London ಅಂತ ಬರ್ಕೊಂಡಿರ್ತಾರೆ. ಆದ್ರೆ ನಮಗ್ ಮುಂಚೆ ಅವರೇ ಕನ್ನಡಕ ಹಾಕೊಂಡಿರ್ತಾರೆ. ಅವ್ರಿಗೆ ಏನರ್ಥ? ಅವ್ರ ಕಣ್ಣೇ ಕುರುಡು ಅಂತ ಅರ್ಥ. ಸೊ ಎಲ್ಲಿ ನಾವು ಭಗವಂತ ನೋಡೋಕ್ಕಾಗುತ್ತೆ? ಅದಕ್ಕೆ ಕಲಿಯುಗದಲ್ಲಿ ಕಲಿಯುಗ ನಾಮ ರೂಪೇಣ ಕೃಷ್ಣ ಅವತಾರ. ಕಲಿಯುಗದಲ್ಲಿ ಅವ್ರ ನಾಮದಲ್ಲಿ ಅವ್ರು ಇರೋದು. ಅದಕ್ಕೆ ಎಲ್ಲಾರು ಹೇಳಿ, ಎಲ್ಲಾರು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ. ಈ ನಾಮದಿಂದಲೇ ನಾವು ಅವ್ರನ್ನ ಭಗವಂತ ಇದ್ದಾರೆ ಅಂತ ನಂಬಕ್ಕಾಗುತ್ತೆ. ಅವ್ರ ನೋಡೋ ಕೆಪಾಸಿಟಿ ನಮ್ಗಿನ್ನೂ ಆಗಲ್ಲ. ಆಗ್ತದೆ ಯಾವಾಗ ಅಂತಂದ್ರೆ ಭಕ್ತಿ ಮಾರ್ಗದಲ್ಲಿ ಸಾಧನೆ ಮಾಡ್ಬೇಕು. ಹರಿಕತೆ ಕೇಳೋದ್ರಿಂದ ಭಗವಂತನ ಮೇಲೆ ಭಕ್ತಿ ಬರ್ತದೆ, ಭಕ್ತಿಯಿಂದ ಜ್ಞಾನ ಬರ್ತದೆ, ಜ್ಞಾನದಿಂದ ವೈರಾಗ್ಯ ಬರ್ತದೆ, ವೈರಾಗ್ಯದಿಂದ ಶಾಂತಿ ದೊರಕುತ್ತದೆ. ಈ ಶಾಂತಿಯನ್ನ ಪದ ಇದರಿಂದಲೇ ದೊರಕೋದೆ ಹೊರತು ಬೇರೆ ಎಲ್ಲಿನ ಪ್ರಪಂಚದಲ್ಲಿ ನೀವು ಶಾಂತಿ ಹುಡ್ಕೋಕೆ ಆಗಲ್ಲ. ಮನೆಯಲ್ಲಿ ಸಿಕ್ಕಲ್ಲ, ಬೀದಿನಲ್ಲಿ ಸಿಕ್ಕಲ್ಲ, ಊರಿನಲ್ಲಿ ಸಿಕ್ಕಲ್ಲ, ದೇಶ ದೇಶದಲ್ಲಿ ಸಿಕ್ಕಲ್ಲ, ಪ್ರಪಂಚದಲ್ಲಿ ನೀವು ಎಲ್ಲೋದ್ರೇನೆ ಶಾಂತಿ ಸಿಕ್ಕೋದೇ ಇಲ್ಲ. ನಿಮ್ಗೆ ಅರ್ಥ ಆಯ್ತಾ? ಶಾಂತಿ ಬೇಕಾದ್ರೆ ಹರಿಕತೆ ಕೇಳ್ಬೇಕು. ಇದು ನಾವ್ ಹೇಳ್ತಾ ಇಲ್ಲ, ಕೃಷ್ಣ ಕಥಾ ಅಮೃತ ಇದು. ಏನ್ ಹೇಳಿ?
ಕೃಷ್ಣ.
ಭಗವಂತ ಇರೋದ್ರಲ್ಲಿ ಎರಡು ಕತೆ ಇದೆ. ಒಂದೊಂದು ಭೌತಿಕ ಕತೆ, ಎರಡನೇ ಬಂದು ಈ ತರ ಹರಿಕತೆ ಭಗವಂತನ ಬಗ್ಗೆ. ಭೌತಿಕ ಕತೆ ಕೇಳ್ತಾ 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 ನಿಮ್ ಚರ ಎಲ್ಲ ಉರಿತದೆ. ಚರ ಅಂದ್ರೆ ಗೊತ್ತಲ್ಲ, ಸ್ಕಿನ್. ಸ್ಕಿನ್ ಏನಿರುತ್ತೆ? ಚರ್ಮ ಚರ್ಮ. ಹಾಗಾದ್ರೆ ಅರ್ಥ? ನೀವೆಲ್ಲ ಕೂತ್ಕೊಂಡು ಮಾತಾಡ್ತಿರಲ್ಲ, ನೋಡ್ ಅವ್ರ ಅಂಕ ಇಷ್ಟು ಸಂಪಾದಿಸಿದ್ರು, ಅವ್ರ ಕಾರ್ ತೆಗೆದು ಬಿಟ್ರಂತೆ, ಇವ್ರು ಬಿಲ್ಡಿಂಗ್ ಕಟ್ಬಿಟ್ರು, ನೋಡ ಅವ್ರ ಮಗ ಫಾರಿನ್ ಅಲ್ಲಿ ಇದ್ದಾರಂತೆ.
ಹ್ಮ್.
ಇದೆಲ್ಲ ಕೇಳ್ತಾ ಇದ್ರೆ ಒಬ್ಬೊಬ್ರಿಗೆ ಏನಾಗ್ತಾ ಇರ್ತದೆ? ಏನಾಗ್ತದೆ?
ಉರಿಯುತ್ತೆ.
ಉರಿತದೆ, ಚರ್ಮ ಚರ್ಮ ಉರಿತದೆ, ಹೊಟ್ಟೆ ಕಿಚ್ಚು, ಹೊಟ್ಟೆ ಬಾಧೆ. ನೋಡ್ ಅವ್ರಂಗಾಗ್ಬಿಟ್ರೇನೆ. ಗಂಡ ಕೇಳ್ತಾರೆ ಹೆಂಡತಿ, ಹೆಂಡತಿ ಕೇಳ್ತಾರೆ ಗಂಡ, ನೋಡ್ ಹಂಗ ಹೇಳ್ತಾರೆ. ಈ ತರ ಭೌತಿಕ ಕತೆ ಅದರಿಂದ ನಿಮ್ ಚರ್ಮದ ಉರಿತದೆ ಹೊರತು ಸುಖ ಏನ್ ಸಿಕ್ಕಲ್ಲ. ನೀವು ಹರಿಕತೆ ಕೇಳ್ತಾ ಇರಿ, ಸುಖ ಸಿಗ್ತದೆ.
ಅದಿಲ್ದ್ರೆ ಹರಿಕತೆ ಬಂದು ವೈರಾಗ್ಯ. ಏನೇಳಿ?
ವೈರಾಗ್ಯ.
ವೈರಾಗ್ಯ. ಅದಕ್ಕೋಸ್ಕರ ಹರಿಕತೆ ಕೇಳಬೇಕು. ಮುಖ್ಯವಾಗಿ ಹರಿಕತೆ ಅಂದ್ರೆ ಭಗವಂತನ ಕತೆ ಅಂತ ಅರ್ಥ. ಸೊ ಭಗವದ್ಗೀತೆ ನಾಲ್ಕನೇ ಅಧ್ಯಾಯ ಎರಡನೇ ಶ್ಲೋಕದಲ್ಲಿ ಹೇಳ್ತಾರೆ, ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜಶ್ರೇಯೋ ವಿದುಹು ಸಕಾಲೇನ ಮಹತ ಯೋಗೋ ನಷ್ಟ ಪರಂತಪ.
ತಮ್.
ಹಂಗಂದ್ರೆ ಈ ವಿಜ್ಞಾನ, ಯಾವ ವಿಜ್ಞಾನ? ವಿಜ್ಞಾನದಲ್ಲಿ ಎರಡು ವಿಜ್ಞಾನ ಇದೆ. ಒಂದು ಬಂದು ಭೌತಿಕ ವಿಜ್ಞಾನ, ಎರಡನೇ ಬಂದು ಆಧ್ಯಾತ್ಮಿಕ ವಿಜ್ಞಾನ. ಅಸಲ ವಿಜ್ಞಾನ ಅಂದ್ರೆ ಭಗವಂತನ ಬಗ್ಗೆ ಹುಡುಕೋದು, ಈ ಜಡ ಪ್ರಕೃತಿ ಬಗ್ಗೆ ಹುಡುಕೋದು, ನಮ್ಮನ್ ಬಗ್ಗೆ ಹುಡುಕೋದೇ ವಿಜ್ಞಾನ ಆಗ್ತದೆ. ಆದ್ರೆ ಇಲ್ಲಿರೋ ವಿಜ್ಞಾನ ಅಲ್ಲ, ಬೇರೆ ಏನೇನೋ ಮಾಡಿ ಲಾಸ್ಟ್ ನಲ್ಲೆಲ್ಲ ಸ್ಪಾಯಿಲ್ ಆಗ್ತದೆ. ಸ್ಪಾಯಿಲ್ ಅಂದ್ರೆ ಏನಂತ? ನಾಶ, ನಾಶ. ಇಲ್ಲಿರೋ ಎಲ್ಲಾ ವಿಜ್ಞಾನ ಲಾಸ್ಟ್ ನಲ್ಲಿ ರಿಸಲ್ಟ್ ಬಂದು ನಾಶನೇ. ಬೇಕಾದ್ರೆ ನೀವು ಯೋಚನೆ ಮಾಡಿ ನೋಡಿ. ಆದ್ರೆ ರಿಯಲ್ ವಿಜ್ಞಾನ ಅಂದ್ರೆ ಭಗವಂತನ ಹುಡುಕೋದೇ ರಿಯಲ್ ವಿಜ್ಞಾನ. ಜ್ಞಾನ ಅಂದ್ರೆ ಭಗವಂತನ ಹುಡುಕೋದು. ಭಗವಂತನ ಹುಡುಕ್ತಿರೋ ಜ್ಞಾನ ಅಜ್ಞಾನ. ನಿಮ್ಗೆ ಅರ್ಥ ಆಯ್ತಾ? ಭಗವಂತನ ಹುಡುಕ್ತಿರೋ ಒಬ್ಬ ವ್ಯಕ್ತಿ ಎಷ್ಟೇ ಜ್ಞಾನ ಪಡ್ಕೊಂಡಿದ್ರೆ.